ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ಬಾಸ್ ಸೀಸನ್ 12 ಶುರುವಾಗಿದೆ. ಇಷ್ಟು ದಿನ ಕಾಯ್ತಾ ಇದ್ದ ಜನರಿಗೆ ಮನರಂಜನೆಯ ಹಬ್ಬ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಮನರಂಜನೆ ಡಬಲ್ ಆಗೋ ಸುಳಿವು ಈಗಾಗಲೇ ಸಿಕ್ಕಿದೆ. ಯಾಕಂದ್ರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದ ಬಹುತೇಕರು ಕಾಂಟ್ರವರ್ಸಿ ಸ್ಟಾರ್ಗಳು. ಮೂರ್ನಾಲ್ಕು ಜನರ ಮೇಲೆ ನಾನಾ ರೀತಿಯ ಆರೋಪ ಇದೆ. ಅದ್ರಲ್ಲೂ ಮಂಗಳೂರಿನ ಸ್ಪರ್ಧಿ ರಕ್ಷಿತಾ ಶೆಟ್ಟಿಯನ್ನ ಅದ್ಹೇಗೆ ಆಯ್ಕೆ ಮಾಡ್ಕೊಂಡ್ರು ಅನ್ನೋದೇ ಹಲವರ ತಲೆಗೆ ಹುಳ ಬಿಟ್ಟಿದೆ. ಬಿಗ್ ಬಾಸ್ ಮನೆಗ್ ಬರೋದಕ್ಕೆ ಎಂತೆಂತ ದೊಡ್ಡ ನಟ ನಟಿಯರು ಹಾಗೂ ಸಾಧನೆ ಮಾಡಿದವರು, ಕಾಂಟ್ರವರ್ಸಿ ಮಾಡಿದವರು ಕೂಡ ಕಾದು ಕುಳಿತಿದ್ದಾರೆ. ಅಂತಹದ್ರಲ್ಲಿ ಈ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮಣೆ ಹಾಕಿದ್ ಹೇಗೆ, ಯಾವ ಮಾನದಂಡದ ಮೇಲೆ ಬಿಗ್ ಬಾಸ್ ಆಯ್ಕೆ ಮಾಡ್ಕೊಂಡಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಅದರಲ್ಲೂ ಬಿಗ್ ಬಾಸ್ ವಿರುದ್ಧವೇ ಅಭಿಮಾನಿಗಳು ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಒಂದಿಷ್ಟು ಮಾನದಂಡದ ಮೇಲೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಾರೆ. ಎಲ್ಲದಕ್ಕೂ ಮುಖ್ಯವಾಗಿ ತಮಗೆ ಯಾವ ಸ್ಪರ್ಧಿ TRP ತಂದು ಕೊಡಬಹುದು ಅನ್ನೋದನ್ನ ನೋಡಿನೇ ಆಯ್ಕೆ ಮಾಡೋದು. ಕಾಂಟ್ರವರ್ಸಿಯಿಂದ ಹಿಡಿದು ದೊಡ್ಡ ದೊಡ್ಡ ಹೆಸರು ಮಾಡದವರಿಗೇನೆ ಬಿಗ್ ಬಾಸ್ ಮಣೆ ಹಾಕೋದು. ಕಳೆದ 3-4 ವರ್ಷದಿಂದ ಕರ್ನಾಟಕದ ಗಡಿ ಭಾಗವಾರು ಕೂಡ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಿದ್ದಾರೆ. ಅಂದ್ರೆ ಉತ್ತರ ಕರ್ನಾಟಕದ ಸ್ಪರ್ಧಿಗಳು, ಕರಾವಳಿ ಸ್ಪರ್ಧಿಗಳು, ಮೈಸೂರು ಭಾಗ ಹಾಗೂ ಸಿನಿಮಾ ಮಂದಿ ಜೊತೆಗೆ ಒಂದಿಷ್ಟು ವಿವಾದ ಸೃಷ್ಟಿ ಮಾಡಿದವರನ್ನ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ಈ ರೀತಿ ಗಡಿವಾರು ಸ್ಪರ್ಧಿಗಳನ್ನ ಆಯ್ಕೆ ಮಾಡೋದ್ರಿಂದ ಇಡೀ ಕರ್ನಾಟಕ ಜನರ ಮನಸ್ಸು ಗೆಲ್ಲಬಹುದು. ನಮ್ ಕಡೆಯವರು ಒಬ್ಬ ಸ್ಪರ್ಧಿ ಇದಾರೆ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ನೋಡ್ತಾರೆ ಅಂತಾನು ಈ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ. ಈ ಬಾರಿ ಕೂಡ ಇದೇ ರೀತಿ ಸ್ಟ್ರಾಟಜಿ ಮೇಲೆ ಹಲವು ಸ್ಪರ್ಧಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆದ್ರೆ ಈ ರಕ್ಷಿತಾ ಶೆಟ್ಟಿಯನ್ನ ಅದ್ಹೇಗ್ ಆಯ್ಕೆ ಮಾಡಿದ್ರು ಅನ್ನೋದೇ ಗೊಂದಲ. ಯಾಕಂದ್ರೆ ಈ ಹೆಣ್ಮಗಳು ಮಾಡೋ ರೀಲ್ಸ್ ವಿಡಿಯೋಗೆ ಮೆಚ್ಚುಗೆಗಿಂತ ನೆಗೆಟಿವ್ ಕಮೆಂಟ್ ಬರೋದೇ ಜಾಸ್ತಿ. ಇವರ ಭಾಷೆನೋ ಇವರ ಕಂಟೆಂಟೋ ದೇವ್ರೇ ಬಲ್ಲ. ಇವ್ರು ಕೂಡ ಬಿಗ್ ಬಾಸ್ಗೆ ಬರ್ತಾರೆ, ಇವ್ರು ಕೂಡ ಬಿಗ್ ಬಾಸ್ ಸ್ಪರ್ಧಿ ಆಗ್ತಾರೆ ಅಂತ ಯಾರೊಬ್ರು ಊಹೆ ಮಾಡಿರ್ಲಿಲ್ಲ. ಯಾಕಂದ್ರೆ ಹಲೋ ಗೈಸ್ ಅನ್ನೋದು ಬಿಟ್ರೆ ಅದ್ಯಾವ ಟ್ಯಾಲೆಂಟ್ ಇದೆಯೋ ದೇವ್ರೇ ಬಲ್ಲ. ಕಂಟೆಂಟ್ ವಿಡಿಯೋ ಮಾಡೋ ಅದೆಷ್ಟೋ ಕಂಟೆಂಟ್ ಕ್ರಿಯೇಟರ್ಗಳಿದ್ದಾರೆ. ಅಂತವರ ಮಧ್ಯೆ ಈ ರಕ್ಷಿತಾರನ್ನ ಆಯ್ಕೆ ಮಾಡಿದ್ದೆ ಎಲ್ರ ಹುಬ್ಬೇರುವಂತೆ ಮಾಡಿದೆ.
ಏನಾರು ಬೇಕಾ?
ಹಾ.
ಕುಡಿಯಕ್ ನೀರ್ ಬೇಕಾ?
ಹಾ, ಇಲ್ಲ ಇಲ್ಲ.
ಆತ್ಮೀಯರೇ, ನೋಡುದ್ರಲ್ಲ ಇವರ ಮಾತಿನ ಶೈಲಿಯನ್ನ. ರಕ್ಷಿತಾ ಶೆಟ್ಟಿ ಹುಟ್ಟಿ ಬೆಳೆದಿದ್ದೆಲ್ಲ ಮುಂಬೈನಲ್ಲಿ, ಅಲ್ಲಿಯೇ ಶಿಕ್ಷಣ ಪಡೆದಿದ್ದು. ಆದ್ರೆ ಇವರ ಮೂಲ ಮಾತ್ರ ಉಡುಪಿ. ಅಜ್ಜಿ ಮನೆ ಇರೋದು ಉಡುಪಿಯಲ್ಲಿ. ಹೀಗಾಗಿ ಬೇಸಿಗೆ ರಜೆ ಬಂದಾಗ್ಲೆಲ್ಲ ಅಜ್ಜಿ ಮನೆಯಾದ ಉಡುಪಿಗೆ ಬರ್ತಾ ಇದ್ರು. ಕೋವಿಡ್ ಟೈಮ್ ನಲ್ಲಿ ಸುಮಾರು 3 ತಿಂಗಳು ಉಡುಪಿಯಲ್ಲಿದ್ರು. ಈ ವೇಳೆ ಶುರುವಾಗಿದ್ದು ಇವರ ವಿಡಿಯೋ ಹಾವಳಿ. ಕೋವಿಡ್ ಕಾಲದಲ್ಲಿ ಅರಳಿದ ಪ್ರತಿಭೆ ಇವರು. ಇವ್ರ ಬಗ್ಗೆ ಈ ವಿಡಿಯೋ ಮಾಡ್ತಿದೀವಿ ಅಂದ್ರೆ ನೆಗೆಟಿವ್ ಸುದ್ದಿ ಮಾಡ್ತಿದೇವೆ ಅನ್ಕೊಳ್ಬೇಡಿ. ಆದ್ರೆ ನಮ್ಮ ನಿಮ್ಮ ಮಧ್ಯೆ ಅದೆಂತೆಂತದ್ದೋ ಟ್ಯಾಲೆಂಟ್ಗಳಿದ್ದಾರೆ. ಅಂತವ್ರನ್ನ ಬಿಟ್ಟು ಇವರಿಗೆ ಮಣೆ ಹಾಕಿದ್ ಹೇಗೆ ಅನ್ನೋದೇ ನಮ್ಮ ಪ್ರಶ್ನೆ. ಸದ್ಯಕ್ಕೆ ಶಿಕ್ಷಣ ಮುಗಿಸಿರೋ ರಕ್ಷಿತಾ ಉಡುಪಿಯ ಅಜ್ಜಿ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಅಜ್ಜಿ ಮನೆಯಿಂದಲೇ ಹಲಸಿನ ಹಣ್ಣು ಕೊಯ್ಯೋದ್ ಹೇಗೆ, ಮೀನ್ ಸಾಂಬಾರ್ ಮಾಡೋದ್ ಹೇಗೆ ಅಂತ ವಿಡಿಯೋ ಮಾಡ್ತಿದ್ದವರು ಈಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಲಕ್ ಅಂದ್ರೆ ಇದೇ ನೋಡಿ, ಬಿಗ್ ಬಾಸ್ ಮನೆಗೆ ಯಾರು ಬೇಕಾದ್ರೂ ಬರಬಹುದು ಅನ್ನೋದಕ್ಕೆ ಈ ಕಂಟೆಸ್ಟೆಂಟ್ ಗಿಂತ ಒಳ್ಳೆ ಉದಾಹರಣೆ ಇಲ್ಲ. ಆತ್ಮೀಯರೇ, ಇನ್ನು ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಕಾಂಟ್ರವರ್ಸಿ ಮಾಡ್ಕೊಂಡವರಿಗೆ ಹೆಚ್ಚಿನ ಮಣೆ ಹಾಕಿದ್ದಾರೆ. ಅಂತವರಲ್ಲಿ ಮೊದಲನೆಯವರು ಧ್ರುವಂತ್. ಧ್ರುವಂತ್ಗೆ ಅಕ್ರಮ ಸಂಬಂಧ ಇದೆ ಅಂತ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಸಹ ನಟಿಯೋರ್ವರು ಧ್ರುವಂತ್ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದ ಅಂತಾನು ಆರೋಪ ಮಾಡಿದ್ರು. ಇನ್ನು ಎರಡನೆಯವರು ಡಾಗ್ ಸತೀಶ್. ನಾನ್ ಸಾಕಿರೋದು ಕೋಟಿ ಬೆಲೆಯ ನಾಯಿ ಅಂತಾನೆ ಫೇಮಸ್ ಆದವರು. ಹೀಗಾಗಿಯೇ ಇವರಿಗೆ ಡಾಗ್ ಸತೀಶ್ ಅನ್ನೋದು. ನನ್ನ ಬಳಿ ಇರೋ ಡಾಗ್ ತಳಿಗಳೆಲ್ಲ ಲಕ್ಷ ಲಕ್ಷ ಬೆಲೆಯದ್ದು ಅಂತ ಜನರಿಗೆ ಸುಳ್ಳು ಹೇಳ್ತಿದ್ದಾರೆ ಅನ್ನೋ ಆರೋಪ ಕೇಳ್ಬಂದಿತ್ತು. ಇನ್ನು ಕಾಮಿಡಿ ನಟ ಚಂದ್ರಪ್ರಭಾ, ಗಿಚ್ಚಿ ಗಿಲಿಗಿಲಿ ಸೇರಿದಂತೆ ಕೆಲವು ಕಾಮಿಡಿ ಶೋಗಳಲ್ಲಿ ನಟಿಸಿರೋ ಚಂದ್ರಪ್ರಭಾ ಸಹ ದೊಡ್ಡ ಪ್ರಕರಣದಲ್ಲೇ ಸಿಲುಕಿಕೊಂಡಿದ್ರು. ಚಿಕ್ಕಮಗಳೂರಲ್ಲಿ ಬೈಕ್ ಸವಾರನಿಗೆ ಕಾರಲ್ಲಿ ಡಿಕ್ಕಿ ಹೊಡೆಸಿದ್ದ ಪ್ರಕರಣದಲ್ಲಿ ಜೈಲ್ ಮೆಟ್ಟಿಲು ಕೂಡ ಏರಿದ್ರು. ಒಟ್ನಲ್ಲಿ ಈ ಬಾರಿ ಕಾಂಟ್ರವರ್ಸಿ ಸ್ಟಾರ್ಗಳೇ ತುಂಬಿದ್ದು ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚು ಹಚ್ಚೋದು ಕಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.